ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Diamond Dream Queen. Welcome back. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ತುಂಬ ದಿವಸ ಆಯಿತು ವೀಡಿಯೋ ಮಾಡಿ. ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಮತ್ತು ಎಷ್ಟೊಂದು ಸರಿ ಟ್ರೈ ಮಾಡಿ, ಅಂದರೆ ವೀಡಿಯೋ ಮಾಡಬೇಕು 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 ಅಂದ್ಕೊಂಡು ಅಂದ್ಕೊಂಡು ಮಧ್ಯದಲ್ಲೇ ಬಿಡ್ತಾ ಇದ್ದೀನಿ. ಈ ಸರಿ ಹಂಗೆ ಮಾಡಬಾರ್ದು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ವೀಡಿಯೋನ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತೀನಿ. ಏನರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ ಅನಿಸುತ್ತೆ ತಮ್ನೇಲ್ ನೋಡಿ. RCB ಅಭಿಮಾನಿಗಳಿಗೊಂದು ಗುಡ್ ನ್ಯೂಸ್ ಅಂತ. ಇಷ್ಟು ವರ್ಷದಿಂದ ನಾವು ಹೇಳ್ತಾನೆ ಇದ್ದೀವಿ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ. ಕಾದು ಕಾದು ಸಾಕಾಗೋಗ್ಬಿಟ್ಟಿದೆ. ಆದರೂ ಒಂದು ಸಲ ಕೂಡ ಕಪ್ನ ಗೆದ್ದಿಲ್ಲ. ಗೆದ್ದಿಲ್ಲದೆ ಇರ್ಬೋದು, ಆದರೆ ಈ ಸರಿ ಕಪ್ ನಮ್ಮದೇ ಅನ್ನೋ ಮಾತು ಮಾತ್ರ ಯಾವತ್ತಿಗೂ ಬಿಟ್ಟಿಲ್ಲ ನಾವು. ಯಾಕಂದರೆ ರಾಯಲ್ ಫ್ಯಾನ್ಸು, ಅದಕ್ಕೆ ಯಾವತ್ತೂ ಬಿಡಲ್ಲ ಅದನ್ನು. ಈ ವರ್ಷ ಗೆದ್ದಿಲ್ಲ ಅಂದರೂ ನೆಕ್ಸ್ಟ್ ವರ್ಷ ಕೂಡ ಈ ಸರಿ ಕಪ್ ನಮ್ಮದೇ ಅಂತ ಮಾತ್ರ ಹೇಳೇ ಹೇಳ್ತೀವಿ. ತುಂಬ ಲ್ಯಾಗ್ ಮಾಡೋಕ್ಕೋಗಲ್ಲ, ಮೇನ್ ಮ್ಯಾಟ್ರಿಗೆ ಬರ್ತೀನಿ. RCB ಟೀಮಲ್ಲಿರೋ ಒಬ್ಬ ಪ್ಲೇಯರು ಜಾಕ್ಸನ್ ಅವರು ಬಾಂಗ್ಲಾ ಪ್ರೀಮಿಯರ್ ಲೀಗಲ್ಲಿ 108 ರನ್ ಹೊಡೆದಿದ್ದಾರೆ. ಇದೇ ಗುಡ್ ನ್ಯೂಸ್ ಅಂತ ಹೇಳಿದ್ದು. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಅದೇ RCB team ಒಬ್ಬ ಪ್ಲೇಯರು ಮ್ಯಾಕ್ಸ್ವೆಲ್ ಅವರು ವೆಸ್ಟ್ ಇಂಡೀಸ್ ಆಸ್ಟ್ರೇಲಿಯಾ ಸೀರೀಸಲ್ಲಿ 120 ರನ್ ಹೊಡೆದಿದ್ದಾರೆ, ಶತಕ ಬಾರಿಸಿದ್ದಾರೆ. ಅಷ್ಟೇ ಅಷ್ಟೇ ಅಲ್ಲ, ಇನ್ನೊಂದು ವಿಷಯ ಇದೆ ಕೇಳಿ. ಇನ್ನೊಂದು ವಿಷಯ ಏನು ಅಂದರೆ, RCB ಬೌಲರಾದ vijaykumarvishak ಅವರು ರಣಜಿ ಟ್ರೋಫಿಲಿ ಸಖತ್ ವಿಕೆಟ್ ತೆಗಿತಿದ್ದಾರೆ. ಇವತ್ತಿನ ವಿಡಿಯೋ ಇದಿಷ್ಟ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೇನು IPL ಬೇರೆ ಸ್ಟಾರ್ಟ್ ಆಗ್ತಿದೆ, ಅದು ಇನ್ಫಾರ್ಮೇಷನ್ ಕೊಡ್ತೀನಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. Thanks for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.